ಸರ್ ನಮಸ್ಕಾರ.
ಸರ್ ನಮಸ್ತೆ.
ಯಾವ ಸರ್, ಎಲ್ಲಿಂದ ಬಂದಿದ್ದೀರಿ?
ನನ್ನ ಹೆಸರು ವೆಂಕಟರಮಣ ಅಂತ. ನಮ್ಮದು ಮಂಗಳೂರು, ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟು, ಹಾಗೆ ಸುಳ್ಯ ತಾಲೂಕು. ಇವಳು ನನ್ನ ಮಿಸ್ಸಸ್ಸು ಭಾರತಿ ಅಂತ.
ನಮಸ್ತೆ.
ನಾವು ಇಲ್ಲಿ ಇದಿದೆ ಅಂತ ಹೇಳಿ ಮಂಗಳೂರಲ್ಲಿ ಎಕ್ಸಾಮ್ ಜೂನ್ ಅಲ್ಲ,
ಮಾರ್ಚ್ 30ಕ್ಕೆ.
ಮಾರ್ಚ್ 30 ಎಕ್ಸಾಮ್ ಇತ್ತು ಇದರದ್ದೇ.
ಮಾರ್ಚ್ 30ಕ್ಕೆ
ಮಂಗಳೂರಲ್ಲಿ ಎಕ್ಸಾಮಲ್ಲಿ ಪಾಸ್ ಆದ್ಲು ಇವಳು. ನಮ್ಮ ಸುಳ್ಯ ತಾಲೂಕಿಂದಲೇ ಸುಮಾರು ಜನ ಇದ್ರು, ಅದರಲ್ಲಿ ಇವಳು ಒಬ್ಳೆ ಪಾಸ್ ಆದ್ಲು.
ಒಬ್ಬರೇ ಪಾಸ್ ಆಗಿ?
ಹೌದು. ಅದರಲ್ಲಿ ಕೂಡ ಇಲ್ಲಿಗೆ ನಮಗೆ ಇದು ಇಲ್ಲಿಗೆ ರ್ಯಾಲಿಗೆ ಕೂಡ ಬಂದಿದ್ದಾರಲ್ಲಿ ಆ ಕಡೆಯಿಂದ ಯಾರು ಇಲ್ಲ, ಬೆಳಗಾಮವರೆಲ್ಲ ಜಾಸ್ತಿ ಇದ್ದಾರೆ. ಇವಳು ಒಬ್ಳೆ ಈಗ ಬಂದಿದ್ದಾಳೆ. ಬಂದದರಲ್ಲಿ ಕೂಡ ಈಗ 3 ಈವೆಂಟ್ಸ್ ಅಲ್ಲಿ ಕೂಡ ಪಾಸ್ ಆಗಿದ್ದಾಳೆ. ರೇಸಿದು ಅಂದ್ರೆ ಸಾಮಾನ್ಯ ಒಂದು 5-6 ತಿಂಗಳಿಂದ ಮನ್ಸಿಂದ ಪ್ರಾಕ್ಟೀಸ್ ಮಾಡ್ತಿದ್ಲು ಅವಳು.
ಪ್ರಾಕ್ಟೀಸ್ ಮಾಡ್ತಾ ಇದ್ರು 5-6 ತಿಂಗಳು.
ನಾನು ಹೋಗ್ತಿದ್ದೆ, ನನಗಿಂತ ಜಾಸ್ತಿ ಇವಳು ಬೆಳಿಗ್ಗೆ ಮತ್ತು ಸಂಜೆ ಹಾಗೆ
ನೀವು ಜೊತೆಗೆ ಹೋಗಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಿ, ತರಬೇತಿ ಕೊಡ್ತಾ ಇದ್ದೀರಿ.
ಹೌದು, ತರಬೇತಿ ಕೊಡ್ತಾ ಇದ್ದೇವೆ. ಅದಲ್ಲದೆ ವಿದ್ಯಾ ಮಾತಾ ಅಂತೇಳಿ ಪುತ್ತೂರಲ್ಲಿ ಇದರದ್ದೇ ಅಕಾಡೆಮಿ ಇದೆ ಸೈನಿಕ್, ಅಲ್ಲಿ ಕೂಡ ಕೋಚಿಂಗ್ಗೆ ಸಂಡೇ ಸಂಡೇ ಕಳಿಸ್ತಿದ್ದೆವು. PUC ಆದ ನಂತರ ಅವಳೀಗ B pharm ಮಾಡ್ತಿದ್ದಾಳೆ ವಿವೇಕಾನಂದ ಕಾಲೇಜಲ್ಲಿ. ಹಾಗೆ ಮತ್ತೆ ಹೇಳುದಂದ್ರೆ, ನಾವು ಚಿಕ್ಕದಿರುವಾಗ ನಾನು ಕಬಡ್ಡಿಯಲ್ಲಿ ಸ್ಟೇಟ್ ಪ್ಲೇಯರ್, ಇವಳು ಕೂಡ ಸ್ಪೋರ್ಟ್ಸ್ ಮೆನ್ನೆ. ಆಮೇಲೆ ಅವಳಿಗೆ ಪ್ರೌಢಶಾಲೆಯಲ್ಲಿರುವಾಗ ನ್ಯಾಷನಲ್ ಆಗಿದೆ ಛತ್ತೀಸ್ಗಢದಲ್ಲಿ.
ಅವಳು ನ್ಯಾಷನಲ್ ಆಗಿದೆ.
ಹಾಗೆ ಹಾಗೆ ಆದ ಕಾರಣ ಇದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಆಗಿರ್ಬೋದು ಕಾಣ್ತದೆ. ಈಗ ಫಿಸಿಕಲ್ ನಾವು ನೋಡಿದಾಗ ಫಿಸಿಕಲ್ ಎಲ್ಲ ಪಾಸ್ ಆಗಿದೆ, ಇನ್ನು ಮೆಡಿಕಲ್ ಒಂದಿದೆ ಅಲ್ಲ, ಪಾಸ್ ಆಗ್ಬೋದು ಅಂತ ಹೇಳುವ ಭರವಸೆ ಇದೆ, ನಂಬಿಕೆ ಇದೆ.
ಆಗುತ್ತೆ. ಇಲ್ಲಿ ವಾತಾವರಣ ಹೇಗಿದೆ ಸರ್? ಯಾವ ರೀತಿ ಸೆಲೆಕ್ಷನ್ ಮಾಡ್ತಿದ್ದಾರೆ?
ಇಲ್ಲಿಯ ವಾತಾವರಣ ಭಯಂಕರ.
ಮುಂದೆ ಬರುವಂತ ಅಭ್ಯರ್ಥಿಗಳಿಗೆ ಏನ್ ಹೇಳ್ತೀರಾ? ಅಂದ್ರೆ ಭಯ ಪಡಬೇಡಿ, ಯಾವ ರೀತಿಯಿಂದ?
ಹೌದು, ಅಂದ್ರೆ ಇಲ್ಲಿಯ ವಾತಾವರಣ ಈಗ ಅಂತೂ ವಿಂಟರ್ ಸೀಸನ್ ಅಲ್ಲ, ಹಾಗೆ ಸ್ವಲ್ಪ ಚಳಿಗಾಗಿ ಮಕ್ಕಳಿಗೆ ಸ್ವಲ್ಪ ವಾರ್ಮ್ ಅಪ್ ಮಾಡಿದ್ರು ಬೇಗ ಕೂಲ್ ಆಗ್ತದೆ. ಹಾಗೆ ಅದೇ 3 ಗಂಟೆಗೆ 4 ಗಂಟೆಗೆ ಎಲ್ಲ ಬರ್ಬೇಕಾಗ್ತದಲ್ಲ, ಬಂದ ನಂತರ ಇಲ್ಲಿ ಇದೇ ಇರ್ತದಲ್ಲ. ಮಾತ್ರ ಗ್ರೌಂಡ್ ಎಲ್ಲ ಚೆನ್ನಾಗಿದೆ. ನನಗೆ ಕಾಣುವ ಮಟ್ಟಿಗೆ ಇವತ್ತಿನ ಆಫೀಸರ್ಗಳು ಎಲ್ಲ ಬಹಳ ಚೆನ್ನಾಗಿ ಇದು ಮಾಡಿದ್ದಾರೆ. ಈಗ ಹೈ ಜಂಪ್ ಮತ್ತು ಶಾರ್ಟ್ ಪುಟ್, ಈ ಲಾಂಗ್ ಜಂಪ್ ಅಲ್ಲಿ ಏನೋ ಪಾಸ್ ಆಗ್ಲಿ ಅಂತ 3 ಅವಕಾಶ ಇದ್ದದು 4 ಕೊಟ್ಟಿದ್ದಾರೆ, 5 ಕೊಟ್ಟಿದ್ದಾರೆ. ಆದ್ರೂ ಕೆಲವು ಪಾಸ್ ಆದ್ರೂ ಕೆಲವು ಪಾಸ್ ಆಗ್ಲಿಲ್ಲ. ಹಾಗೆ ಸರ್.
ಇಲ್ಲಿ ಸೇನೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿದೆ ಅಂತ ಹೌದಾ ಸರ್?
ಇಲ್ಲಿ ಸೇನೆ ಇರ್ಲಿಕ್ಕೆ ವ್ಯವಸ್ಥೆ ತರಳವಾಗಿ ಮಾಡಿದ್ರೆ ಭಾರಿ ಒಳ್ಳೆಯದು.
ಮಾಡಿದಾರಂತೆ.
ಮಾಡಿದ್ದಾರೆ ಅಂತೆ.
ಸರಳಾದೇವಿ ಕಾಲೇಜಲ್ಲಿ ಅಕಾಮಡೇಶನ್ ಎಲ್ಲ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಖುಷಿ ಆಯ್ತು.
ತೊಂದರೆ ಇಲ್ಲ. ನಾವು
ಅಂದ್ರೆ ನಾವು ಸುಮಾರು ರ್ಯಾಲಿಗಳನ್ನ ನೋಡ್ಕೊಂಡ್ ಬಂದಿದ್ದೀವಿ. ಕೆಲವೊಂದ್ ಕಡೆ ವ್ಯವಸ್ಥೆ ಇದ್ದಿದ್ದಿಲ್ಲ, ಅದು ಜಿಲ್ಲಾಡಳಿತ ಮಾಡಿಕೊಡ್ಬೇಕಾಗಿರುತ್ತೆ.
ಹೌದು.
ಸೊ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ನಮಗೂ ಖುಷಿ ಆಗಿದೆ. ಅದಕ್ಕೆ ನಿಮ್ಗೆ ಕೇಳ್ದೆ.
ಅಲ್ಲ, ಒಳ್ಳೆಯ ವ್ಯವಸ್ಥೆ, ಒಳ್ಳೆಯ ವ್ಯವಸ್ಥೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಆಫೀಸರ್ಸ್ಗಳು ಕೂಡ ಹಾಗೆ ಅಂದ್ರೆ ನಮಗೆ ನಮ್ಮ ಕಡೆಯಿಂದ ಸ್ವಲ್ಪ ಭಾಷೆಯಲ್ಲಿ ಇದಿರ್ತದೆ. ಇಲ್ಲಿಗೆ ಮೈನ್ ಆಗಿ ಹಿಂದಿ ಮತ್ತು ಇಂಗ್ಲಿಷ್ ಬೇಕು.
ಹೌದು.
ಇಂಗ್ಲಿಷ್ ಮಕ್ಕಳಿಗೆ ಅರ್ಥ ಆಗ್ತದೆ, ಆದ್ರೆ ಹಿಂದಿ ಮಾತನಾಡ್ಲಿಕ್ಕೆ ಆಗುದಿಲ್ಲ.
ಹಾಗೆ.
ಅದೊಂದು ಭಾಷೆದು ಪ್ರಾಬ್ಲಮ್ ಇರ್ತದೆ. ಹಾಗೆ ಅದು ಏನೇ ಇರಲಿ ಇದ್ರೆ ಇಲ್ಲಿ ಮಾಡಿದ್ರೆ ಸಾಮಾನ್ಯ ಎಲ್ರಿಗೂ ಒಂದು ಸೆಂಟರ್ ಆಗ್ತದೆ. ಈಗ ಬೆಳಗಾಂನವ್ರಿಗೆ ಬರ್ಲಿಕ್ಕೂ ಕೂಡ ಹೈಯೆಸ್ಟ್ ಬಂದಿದಾರಲ್ಲ ನೋಡಿ, ಬಸ್ಸಿನ ವ್ಯವಸ್ಥೆ, ಟ್ರೈನ್ ವ್ಯವಸ್ಥೆ ಇದೆ ಬರ್ಲಿಕ್ಕೆ. ಅಲ್ಲಿ ಅವರಲ್ಲಿ ನಾನು ಕೇಳಿದೆ, ಅಲ್ಲಿ ಕೇಳುವಾಗ ನಮ್ಮಲ್ಲಿ ಇದಿದೆ, ಕಮಾಂಡ್ ಸೆಂಟರ್ ಅದು ಇದೆಲ್ಲ ಇದೆ, ಆದ್ರೂ ಇಲ್ಲಿ ಬೆಂಗಳೂರಿನಾಗೆ ವ್ಯವಸ್ಥೆ ಇಲ್ಲ. ಬಂದ ಮೇಲೆ ಅವ್ರಿಗೆ ಕೂಡ ಈ ಪಾರ್ಟಿಸಿಪೇಟ್ಗಳಿಗೆ ಅಕಾಮಿಡೇಷನ್ ಬೇಕು. ಮೈನ್ ಆಗಿ ಸ್ನಾನ ಮಾಡಲಿಕ್ಕೆ ವಾಶ್ರೂಮು ಅದು ಇದು ಎಲ್ಲ ಚೆನ್ನಾಗಿರ್ಬೇಕು. ಹಾಗೆ ಇಲ್ಲಿ ಅದರ ಮಟ್ಟಿಗೆ ಏನು ತೊಂದರೆ ಇಲ್ಲ, ಎಲ್ಲ ಒಳ್ಳೇದಿದೆ.
ನಮಸ್ತೆ. ಹೇಳ್ರಿ, ಯಾವ ರೀತಿ ಖುಷಿ ಆಗ್ತಾ ಇದೆ ನಿಮ್ಮ ಮಗಳು ಪಾಸ್ ಆಗಿ?
ಖುಷಿ ಆಗ್ತಿದೆ ಸರ್.